ಆತ್ಮೀಯರೇ, ಎಲ್ಲರಿಗೂ ನಮಸ್ತೆ. ಈ ವಿಡಿಯೋದಲ್ಲಿ ತಮಗೆ ಟೆಕ್ಸ್ಟ್ ಬುಕ್ DC generate ಮಾಡ್ತಕ್ಕಂಥದ್ದು, DC generate ಮಾಡಿದ ನಂತರ ಟೆಕ್ಸ್ಟ್ ಬುಕ್ ಡಿಸ್ಟ್ರಿಬ್ಯೂಷನ್ ಮಾಡ್ತಕ್ಕಂಥದ್ದು ಹೇಗೆ, ಹಾಗೆ ಫಸ್ಟ್ ಸ್ಟ್ಯಾಂಡರ್ಡ್ ಎನ್ರೋಲ್ಮೆಂಟ್ ಒಂದನೇ ತರಗತಿ ಮಕ್ಕಳನ್ನ ದಾಖಲಿಸಲಿಕ್ಕೆ ಬಿಟ್ಟಿದ್ದಾರೆ, ಅದನ್ನ ಯಾವ ರೀತಿ ಮಾಡ್ತಕ್ಕಂಥದ್ದು, ಈ ಮೂರು ವಿಷಯಗಳಿಗೆ ಸಂಬಂಧಪಟ್ಟಂತೆ ತಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ನಮ್ಮ ಮೊಬೈಲ್ ಇರ್ತಕ್ಕಂಥ ಒಂದು ಬ್ರೌಸರ್ನ ಯೂಸ್ ಮಾಡಬೇಕು. ಕ್ರೋಮ್ ಬ್ರೌಸರ್ಲಿ ಹೋಗ್ತೀನಿ. ಇಲ್ಲಿ ಸ್ಯಾಟ್ಸ್ಗೆ ಲಾಗಿನ್ ಆಗ್ತಕ್ಕಂಥದ್ದು ಗೊತ್ತಿದೆ. SATS ಅಂತ ಟೈಪ್ ಮಾಡಿ, ನಂತರ ಇಲ್ಲಿ SATS login ಅಂತ ಟೈಪ್ ಮಾಡಿ. ನೆಕ್ಸ್ಟ್ ಈ ರೀತಿ ಲಿಂಕ್ ಬರುತ್ತೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ತೀವಿ. ನೆಕ್ಸ್ಟ್ ಇಲ್ಲಿ ಲಾಗಿನ್ ಆಗಕ್ಕೆ ಬರುತ್ತೆ. ಇಲ್ಲಿ ಝೂಮ್ ಮಾಡ್ಕೊಳ್ಳಿ. ಇಲ್ಲಿ ಲಾಗಿನ್ ಅಂತ ಆಪ್ಷನ್ ಇದೆ. ಲಾಗಿನ್ ಮೇಲೆ ಕ್ಲಿಕ್ ಮಾಡ್ತೀವಿ. ಈಗ ಹೊಸ ಥರ ಬಂದಿದೆ. ಇದಕ್ಕೆ ನಾವು ಯೂಸರ್ ನೇಮ್ ಒಂದು ಕೊಡಬೇಕು. ಯೂಸರ್ ನೇಮ್ ಅಂದರೆ ಈ ಹಿಂದೆ ಇದ್ದಂಥ ಏನಿತ್ತು ಅದನ್ನು ಯೂಸರ್ ನೇಮ್ ಕೊಡ್ತೀವಿ. ಕೆಲವ್ರದ್ದು ಡೈಸ್ ನಂಬರ್ ಇತ್ತು, ಇನ್ನು ಕೆಲವು ಹೆಸರುಗಳನ್ನ ಕೊಟ್ಟಿದ್ರು, ಸ್ಕೂಲ್ ಹೆಸರನ್ನ. ಅದನ್ನ ಕೊಟ್ಟು ನೆಕ್ಸ್ಟು ಸೆಂಡ್ OTP ಅಂತ ಬರುತ್ತೆ. ಸೆಂಡ್ OTP ಮೇಲೆ ಕ್ಲಿಕ್ ಮಾಡಿದ್ರೆ ನಮಗೆ OTP ಬರುತ್ತೆ. ಆ OTPನ ನಾವಿಲ್ಲಿ ಎಂಟ್ರಿ ಮಾಡಬೇಕು. ನೆಕ್ಸ್ಟ್ ಇಲ್ಲಿ ಸೆಂಡ್ OTPನ ಕೊಡ್ತಕ್ಕಂಥದ್ದು. ಟೆಕ್ಸ್ಟ್ ಮೆಸೇಜ್ ನಮಗೆ ಬರುತ್ತೆ. ಈ ರೀತಿ ಟೆಕ್ಸ್ಟ್ ಮೆಸೇಜ್ಗೆ ನಮಗೆ OTP ಬರುತ್ತೆ. ಅನಂತರ OTPನ ಎಂಟ್ರಿ ಮಾಡಿ ವೆರಿಫೈ OTP ಅಂತ ಏನಿದೆ ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ OTP verify ಆಗಿ ಸಕ್ಸಸ್ ಅಂತ ಬರುತ್ತೆ. ಈ OTPನ ಎಂಟ್ರಿ ಮಾಡಲಿಕ್ಕೆ ನಮಗೆ 10 ನಿಮಿಷಗಳ ಕಾಲಾವಕಾಶ ಇರುತ್ತೆ. ಇಲ್ಲಿ ಟೈಮು ಓಡ್ತಾ ಇರುತ್ತೆ, ಗೊತ್ತು ಮಾಡ್ಕೋಬಹುದು. ಓಕೆ, ಮೊದಲನೇದಾಗಿ ನಮಗೆ ಸ್ಯಾಟ್ಸ್ ಈ ರೀತಿ ಓಪನ್ ಆದಾಗ ಇಲ್ಲಿ ಟೆಕ್ಸ್ಟ್ ಬುಕ್ ಸಂಬಂಧಪಟ್ಟಂತೆ DC generate ಮಾಡ್ತಕ್ಕಂಥದ್ದನ್ನ ಹೇಳ್ತೀನಿ. ಇಲ್ಲಿ ಝೂಮ್ ಮಾಡ್ಕೊಳ್ಳಿ. ಇಲ್ಲಿ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಮೇಲೆ ಪ್ಲಸ್ ಅಂತ ಇದೆ, ಇದರ ಮೇಲೆ ಕ್ಲಿಕ್ ಮಾಡಿ. ಅನಂತರ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟಲ್ಲಿ DC ಅಂತ ಅಂದರೆ ರಿಸೀವ್ಡ್ ಡೆಲಿವರಿ ಚಲನ್ ಅಂತ ಇಲ್ಲಿ ಆಪ್ಷನ್ ಇದೆ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ರಿಸೀವ್ಡ್ ಡೆಲಿವರಿ ಚಲನ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಮಗೆ ಈ ರೀತಿಯಾಗಿ ಬರುತ್ತೆ. ಅಂದರೆ ಇಲ್ಲಿ ಒಂದು ಚಲನ್ ಇದೆ, ಹಿಂದೆ ಇದು ಬ್ಲೂ ಕಲರಲ್ಲಿ ಇರುತ್ತೆ ಈ ರೀತಿಯಾಗಿ. ಇದು ಲಿಂಕ್ ಆಗಿರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಹೇಳ್ತೀನಿ. ಅದಕ್ಕೂ ಮುಂಚೆ ಇಲ್ಲಿ ಇದನ್ನೆಲ್ಲ ನೋಡ್ಕೊಳ್ಳಿ. DC type free ಅಂತ ಇದೆ. ಸಪ್ಲೈ ಡೇಟ್ ಅಂದರೆ ಯಾವತ್ತು ಡೇಟು ಸಪ್ಲೈ ಮಾಡಿದ್ದಾರೆ ಅಂತ ಇದೆ. ಇನ್ನು ರಿಸೀವ್ ಡೇಟು ನಾವು ಮಾಡಿದ ಮೇಲೆ ಇಲ್ಲಿಗೆ ರಿಸೀವ್ ಡೇಟ್ ಇಲ್ಲಿ ಬರುತ್ತೆ. ಈ total number of books supply 251 ಬುಕ್ಸ್ನ supply ಮಾಡಿದ್ದಾರೆ. ಇಷ್ಟು ಮಾಹಿತಿನ ನೋಡ್ಕೊಂಡಾದ ನಂತರ ಏನು ಮಾಡಬೇಕು ಅಂದರೆ ಇಲ್ಲಿ DC generate ಮಾಡೋಕ್ಕೆ ಈ BRC number ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದು ಲಿಂಕ್ ಆಗಿರುತ್ತೆ.
ನೆಕ್ಸ್ಟ್ ನಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಏನು ಮಾಡಬೇಕು ಅಂದ್ರೆ ಸ್ವಲ್ಪ ಝೂಮ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಾಸನ್ನು ಕೊಟ್ಟಿದ್ದಾರೆ. ಈ ಕ್ಲಾಸ್ 1 to 7 ಅಂತ ಬ್ಲೂ ಕಲರ್ ಇದೆ. ಏನು ಬ್ಲೂ ಕಲರ್ ಇದೆ ಅದೆಲ್ಲ ಲಿಂಕ್ ಅನ್ಕೊಂಡು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮುಂದಕ್ಕೆ ಹೋಗುತ್ತೆ ಅಂತ ಅನ್ಕೋಬೇಕು. ಒಂದೊಂದೇ ಕ್ಲಾಸ್ ತಗೊಂಡು ಕ್ಲಿಕ್ ಮಾಡಬೇಕು. ಅದಕ್ಕೂ ಮುಂಚೆ ಇಲ್ಲಿ ಏನಿದೆ ಇನ್ಫಾರ್ಮೇಶನ್ ಏನು ಕೊಟ್ಟಿದೆ, ಸಪ್ಲೈ ನಾವು ಎಷ್ಟು ರಿಕ್ವೆಷನ್ ಕೊಟ್ಟಿದ್ದೋ ಕ್ಲಾಸ್ ವೈಸು, ಸಪ್ಲೈ ಎಷ್ಟಾಗಿದೆ, ಕ್ಲಾಸ್ ವೈಸ್ ಇದು ಸಪ್ಲೈ ಎಷ್ಟಾಗಿದೆ ಅಂತ ನೋಡ್ಕೋಬಹುದು. ಆನಂತರ ರಿಸೀವ್ಡ್ ಇಲ್ಲಿ ನಾವು ಇಲ್ಲಿ ಮುಂದೆ ಬರುತ್ತೆ. ಇದು ರಿಸೀವ್ ಮಾಡಿದ ಮೇಲೆ ಇಲ್ಲಿ ನಂಬರ್ ಬರುತ್ತೆ. ಇಲ್ಲಿ ಎಷ್ಟಿರುತ್ತೋ ಅಷ್ಟನ್ನೇ ರಿಸೀವ್ ಮಾಡಬೇಕು. ಸಪ್ಲೈ ಎಷ್ಟು ಕೊಟ್ಟಿದ್ದಾರೆ, ಸಪ್ಲೈ ಎಷ್ಟು ಕೊಟ್ಟಿದ್ದಾರೆ ಅಷ್ಟನ್ನು ಸಹ ರಿಸೀವ್ ಮಾಡಬೇಕು. 251 251 ಇಲ್ಲಿ ಬರಬೇಕು ನಾವು ರಿಸೀವ್ ಮಾಡಿದ ಮೇಲೆ. ಇಲ್ಲಿ ಡೇಟ್, ರಿಸೀವ್ ಡೇಟ್ ಬರುತ್ತೆ. ರಿಸೀವ್ ಡೇಟ್ ಬಂದಾದಮೇಲೆ ಕೊನೆಗೆ ಫೈನಲ್ ಆಗಿ ಇಲ್ಲಿ ಫೈನಲ್ ಸಬ್ಮಿಟ್ ಮೊದಲೇ ಕೊಡಬಾರ್ದು, ಕೊನೆಗೆ ಕೊಡಬೇಕು, ಅದನ್ನ ಹೇಳ್ತೀನಿ. ಅದಕ್ಕೂ ಮುಂಚೆ ಈಗ ಒಂದೊಂದೇ ಕ್ಲಾಸ್ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಮಾಡಬೇಕು. ಕ್ಲಾಸ್ ಇದೆ, ಇಲ್ಲಿ ಒಂದು ಕ್ಲಾಸ್ ಇದೆ. ಯಾವ ಕ್ಲಾಸ್ ಇಲ್ಲ ಅಂದರೆ ಅದು ಹೋದ ವರ್ಷ ಈ ವರ್ಷ ಇಲ್ಲ ಅಂದರೆ ಅದು ಕ್ಲಾಸ್ ಖಾಲಿ ಇರುತ್ತೆ. ಓಕೆ, ನೆಕ್ಸ್ಟ್ ನಾನು ಈಗ ಒಂದನೇ ಕ್ಲಾಸ್ದು ಕ್ಲಿಕ್ ಮಾಡಿದ್ದೆ. ಸೊ ಒಂದನೇ ಕ್ಲಾಸ್ದು ಕ್ಲಿಕ್ ಮಾಡಿದ ಮೇಲೆ ಇಲ್ಲಿ ಮೇಲೆ ನಮಗೆ ನಾವು ಯಾವ ಕ್ಲಾಸ್ನ ತೆಗೆದುಕೊಂಡಿದ್ದೀವಿ ತೋರಿಸುತ್ತೆ. ಒಂದನೇ ಕ್ಲಾಸ್ ಇದೆ. ಇನ್ನು ಇದೆಲ್ಲ ಡೇಟು, ಸಪ್ಲೈ ಡೇಟ್ ಇದೆ. ನಾವು ರಿಸೀವ್ ಡೇಟನ್ನು ಕೊಡಬೇಕು. ಫಸ್ಟು ರಿಸೀವ್ ಡೇಟನ್ನು ಕೊಡೋಕ್ಕೆ ಇಲ್ಲಿ ಈ ರೀತಿಯಾಗಿದೆ. ಇಲ್ಲಿ ಕ್ಯಾಲೆಂಡರ್ ಇದೆ, ಕ್ಯಾಲೆಂಡರ್ ಮೇಲೆ ಕ್ಲಿಕ್ ಮಾಡಬೇಕು. ಈ ಸ್ಮಾಲ್ಗೆ ತೋರಿಸಿದ್ನಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಎಲ್ಲ ಸಿಸ್ಟಮಲ್ಲಾದರೆ ಬೇರೆ ನಮಗೆ ಬೇರೆ ಡೇಟ್ನ ತೆಗೆದುಕೋಬೋದು, ಮೊಬೈಲಲ್ಲಾದರೆ ಬೇರೆ ಡೇಟ್ ತೆಗಿಯೋಕ್ಕಾಗಲ್ಲ. ಸೊ ಇಲ್ಲಿ ಏನು ಮಾಡಬೇಕು, ಕ್ಯಾಲೆಂಡರ್ ಮೇಲೆ ಕ್ಲಿಕ್ ಮಾಡಿ ಈ ಡೇಟ್ ಈ ಕೆಳಗಡೆ ಎಂತ ಕಾಣಿಸ್ತಾ ಇದೆ ಇದ್ರ ಮೇಲೆ ಕ್ಲಿಕ್ ಮಾಡಿ. ಅಂದರೆ ಇವತ್ತಿನ ಡೇಟ್ ಇಲ್ಲಿ ಬರುತ್ತೆ, 9/6/2020. ಈ ಕ್ಯಾಲೆಂಡರ್ ಮೇಲೆ ಕ್ಲಿಕ್ ಮಾಡಬೇಕು, ನಂತರ ಈ ಡೇಟ್ನ ಸೆಲೆಕ್ಟ್ ಮಾಡ್ಕೋಬೇಕು. ಆನಂತರ ಇಲ್ಲಿ ಕೆಳಗಡೆ ನೋಡಿ ಡೇಟ್ ಸೆಲೆಕ್ಟ್ ಮಾಡಿ, ರಿಸೀವ್ ಡೇಟ್ ನಾನು ಇವತ್ತು ರಿಸೀವ್ ಮಾಡ್ತಾ ಇದ್ದೀನಿ. ಆ ಬ್ಲಾಕಿಂದ ಕಳಿಸಿದ್ದಾರೆ ಇಷ್ಟು ಒಂದನೇ ಕ್ಲಾಸಿನ ಇಷ್ಟು ಟೈಟಲ್ಗಳು ಬುಕ್ಸ್ಗಳು ಬ್ಲಾಕಿಂದ ಬಂದಿದೆ. ಹೆಚ್ಚು ಕಡಿಮೆ ಕರೆಕ್ಟ್ ಇರುತ್ತೆ ಟೈಟಲ್ ಎಲ್ಲ, ಇನ್ನೇನು ಮಾಡೋ ಅಂಥದ್ದು ಅವಶ್ಯಕತೆ ಇರಲ್ಲ. ನಂತರ ಮುಂದಕ್ಕೆ ಬನ್ನಿ, ಇಲ್ಲಿ ಇದನ್ನ ಕಲೆಕ್ಟ್ ನೋಡಿ, total number of books being supplied ಅಂತ ಇದೆ. ಅಂದ್ರೆ ಅವ್ರು ಸಪ್ಲೈ ಮಾಡಿರೋದು ಇಷ್ಟು ಬುಕ್ಸ್ ಕರೆಕ್ಟ್ ಇದೆಯಾ ಅಂತ ನೋಡ್ಕೋಬೇಕು. ಹೆಚ್ಚು ಕಡಿಮೆ ಅದು ಕರೆಕ್ಟ್ ಇರುತ್ತೆ. ಈ ಇನ್ನೂ ಒಂದು ನೆಕ್ಸ್ಟ್ ಇದಾದ್ಮೇಲೆ ನಾವು total number of books received in good condition, ಎಷ್ಟು ಬುಕ್ಸ್ನ ಸಪ್ಲೈ ಎಷ್ಟು ಮಾಡಿದ್ರು ಅಷ್ಟನ್ನು ಗುಡ್ ಕಂಡೀಷನ್ ರಿಸೀವ್ ಮಾಡ್ತೀವಿ ಅಂತ ಅವರೇ ಕೊಟ್ಟಿದ್ದಾರೆ ನಮಗೆ. ಇಲ್ಲೇನು ಟೈಪ್ ಮಾಡೋ ಅಂಥದ್ದು ಏನೂ ಅವಶ್ಯಕತೆ ಇಲ್ಲ. ಇಲ್ಲಿ ಸಪ್ಲೈ ಒಂದೇ ಇದೊಂದು ಟೈಟ್ಲ್ ಇತ್ತು ಒಂದು, ಇದು ರಿಸೀವ್ಡ್ ಸಹ ಒಂದು ಅಂತ ಇಲ್ಲಿ ಬಾಕ್ಸಲ್ಲಿ ಕೊಟ್ಟಿದ್ದಾರೆ. ಇದನ್ನ ಎಡಿಟ್ ಮಾಡಬಹುದು. ಇದೇನು ಇಲ್ಲಿ ಏನಿದೆ ಸಪ್ಲೈ ಏನಿದೆ ಅದನ್ನು ಮಾಡಿ, ಯಾಕೆಂದರೆ ಇಲ್ಲಾಂದ್ರೆ ಉಳಿಕೆ ಅಂತ ತೋರಿಸುತ್ತೆ DCಲಿ ಅವರಿಗೆ. ಸೊ ಫಸ್ಟ್ ರಿಸೀವ್ ಮಾಡೋಣ, ಆಮೇಲೆ ಉಳಿಕೆ ಆದರೆ ಬೇಕಾದ್ರೆ ಅವ್ರಿಗೆ ಬ್ಲಾಕಿಗೆ ವಾಪಸ್ ಮಾಡಬಹುದು.
ಆನಂತರ ಇದನ್ನ ಇಷ್ಟು ಇಲ್ಲೇನು ಮಾಡೋ ಹಾಗಿಲ್ಲ. ಸೊ ಲಾಸ್ಟ್ ಇಲ್ಲಿ ಸೇವ್ ಅಂತ ಇದೆಯಲ್ಲ, ಇದನ್ನ ಕೊಟ್ಟರೆ ಸಾಕು. ಸೇವ್ ಅಂತ ಕೊಟ್ಟಿದ್ದಾರೆ, ಇದ್ರ ಮೇಲೆ ಕ್ಲಿಕ್ ಮಾಡಿ ಇದನ್ನ ಓಪನ್ ಮಾಡಿ ಬರೀ ಸೇವ್ ಕೊಡೋದಷ್ಟೇ ಕೆಲಸ. This is final submit, please verify before save ಅಂತ ಇದೆ. ಬರೀ ಸೇವನ್ನು ಪ್ರತಿ ಕ್ಲಾಸಿಗೂ ಸೇವನ್ನು ಕೊಡಿ. ಓಕೆ, ನೆಕ್ಸ್ಟ್ ಈ ರೀತಿಯಾಗಿ ಬರುತ್ತೆ. ಸ್ಯಾಟ್ಸ್ ತುಂಬ ಸ್ಲೋ ಇದೆ ಇವತ್ತಿಗೆ. ಇಲ್ಲಿ ಒಂದನೇ ಕ್ಲಾಸ್ದು ನಾನು ಮಾಡಿದ್ದೀನಿ ಅಂತ ಹೆಂಗೆ ಗೊತ್ತಾಗಿ, ಒಂದನೇ ಕ್ಲಾಸ್ ಮಾಡಿದೆ ನಾನು, ಒಂದನೇ ಕ್ಲಾಸ್ ಮಾಡಿದ್ದೀನಿ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ ಇಲ್ಲಿ ಗೊತ್ತಾಗುತ್ತೆ ನೋಡಿ. ಸಪ್ಲೈ 11 ಬುಕ್ಸ್ ಇತ್ತು, ಟೋಟಲ್ ಬುಕ್ಸ್ ರಿಸೀವ್ಡ್ 11 ಇದೆ ಒಂದನೇ ಕ್ಲಾಸ್ದು. ಇಲ್ಲಿ ರಿಸೀವ್ ಡೇಟ್ ಇವತ್ತಿನ ಡೇಟ್ ಬರುತ್ತೆ. ಸೊ ಇದಾದಮೇಲೆ ಇನ್ನೂ ಕೆಲಸ ಇದೆ. ಏನು ಮಾಡಬೇಕು ಅಂದರೆ ಈ ಎಲ್ಲ ಕ್ಲಾಸ್, ಇನ್ನು ಉಳಿದಂಥ ಕ್ಲಾಸ್ ಇದು ಮೂರನೇ ಎರಡನೇ ಕ್ಲಾಸ್ ಇಲ್ಲ ನಮ್ಮ ಸ್ಕೂಲಲ್ಲಿ, ಹಾಗಾಗಿ ಇನ್ನು ನಾಲ್ಕನೇ ಕ್ಲಾಸ್, ಇವು ಎಲ್ಲ ಕ್ಲಾಸ್ನು ಇದೇ ರೀತಿ ಒಂದೊಂದೇ ಕ್ಲಿಕ್ ಮಾಡ್ಕೊಂಡು ಮಾಡಬೇಕು. ಕ್ಲಿಕ್ ಮಾಡ್ಕೊಂಡು ಮಾಡಿದ್ಮೇಲೆ ಎಲ್ಲವೂ ಸಹ ಇಲ್ಲಿ ರಿಸೀವ್ಡ್ ಕಾಲಮಲ್ಲಿ ಏನು 0 ಇದೆ ಇದೆಲ್ಲ ನಂಬರ್ ಆಗುತ್ತೆ, ನಂಬರ್ ಬರುತ್ತೆ. ಇಲ್ಲಿ ಡೇಟು ಸಹ ರಿಸೀವ್ಡ್ ಡೇಟ್ ಬರುತ್ತೆ. ಅದು ಬಂದಮೇಲೆ ಇದು ಫೈನಲ್ ಸಬ್ಮಿಟ್ ನಾನು ಮತ್ತೆ ಹೇಳ್ತೀನಿ. ನಾನು ಎಲ್ಲ ಕ್ಲಾಸನ್ನು ಸಹ ಮಾಡ್ಕೊಂಬರ್ತೀನಿ, ಸ್ವಲ್ಪ ಲೇಟ್ ಆಗುತ್ತೆ. ಒಂದು ಕ್ಲಾಸ್ ತೋರಿಸಿದ್ದೀನಿ, ಅದೇ ರೀತಿ ಎಲ್ಲ ಕ್ಲಾಸ್ದು ಸಹ ಮಾಡ್ಕೊಂಬರ್ಬೇಕು. ಓಕೆ, ಈಗ ಎಲ್ಲ ಕ್ಲಾಸ್ದು ನಾನು ಮಾಡಿದ್ದೀನಿ. ಒಂದೊಂದೇ ಕ್ಲಾಸ್ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನೋಡ್ಬೋದು. ಈಗ ಇಲ್ಲಿ ನಮಗೆ ಟೋಟಲ್ ಸಪ್ಲೈ ಮಾಡಿದ ಬುಕ್ಸು 251, ಟೋಟಲ್ ರಿಸೀವ್ ಮಾಡಿದ ಬುಕ್ಸು 251. ಯಾವುದು ಬಿಟ್ಟಿಲ್ಲ, ಎಲ್ಲ ಎಷ್ಟೆಷ್ಟು ಕೊಟ್ಟಿದ್ರು ಅಷ್ಟಷ್ಟನ್ನು ರಿಸೀವ್ ಮಾಡಿದ್ದೀನಿ. ಟೋಟಲ್ ಇಲ್ಲಿನ ಟ್ಯಾಲಿ ಮಾಡ್ಕೋಬೇಕು. ನೆಕ್ಸ್ಟು ಇಲ್ಲಿ ಡೇಟ್ನ ನೋಡ್ಬೋದು, ರಿಸೀವ್ ಡೇಟ್ ಬರುತ್ತೆ. ಸೊ ಇದಿಷ್ಟು ಆದರೆ ಎಲ್ಲ ಕೆಲಸ ಮುಗ್ದಿಲ್ಲ. ಇಲ್ಲಿ ಫೈನಲ್ ಸಬ್ಮಿಷನ್ ಅಂತ ಇದೆ, ಫೈನಲ್ ಸಬ್ಮಿಟ್ನ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಫೈನಲ್ ಸಬ್ಮಿಟ್ ಮಾಡಿದ ಮೇಲೆ ಚಲನ್ ಜನರೇಟ್ ಮಾಡಬೇಕು. ಫೈನಲ್ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೆಕ್ಸ್ಟ್ ಈ ಥರ ಬರುತ್ತೆ, ಡೇಟಾ ಸಬ್ಮಿಟೆಡ್ ಸಕ್ಸಸ್ಫುಲ್ ಅಂತ ಬರುತ್ತೆ. ಓಕೆ, ಈಗ ಇದು ನಾವು ಮಾಡಿದ್ದು ಅವರಿಗೆ ಮೇಲ್ನಂತ CRC ಮತ್ತು BRC ಲಾಗಿನ್ಗೆ ಈಗ ಹೋಗಿರುತ್ತೆ. ಈ ಥರ ಫೈನಲ್ ಸಬ್ಮಿಷನ್ ಕೊಟ್ಟ ಮೇಲೆ ಇಲ್ಲಿ ಜನ್ರೇಟ್ ಚಲನ್ ಅಂತ ಇದೆ. ಇದು ಚಲನ್ ಜನ್ರೇಟ್ ಆಗುತ್ತೆ. ಮೊಬೈಲಲ್ಲಿ ಕಷ್ಟ ಅನಿಸುತ್ತೆ, ಕಂಪ್ಯೂಟ್ರಲ್ಲಿ ಇದು ಪ್ರಿಂಟ್ ಬರುತ್ತೆ. 2 ಕಾಪಿ 3 ಕಾಪಿ ಪ್ರಿಂಟ್ ತಗೊಂಡು ಒಂದು ಸ್ಕೂಲಲ್ಲಿ ಒಂದು CRC ಮತ್ತು ಒಂದು ಬ್ಲಾಕಿಗೆ HM seal sign ಹಾಕಿ ಈ ಕಾಪಿನ ಕೊಡಬೇಕಾಗತ್ತೆ, ಚಲನ್ ಜನರೇಟ್ ಮಾಡಿದ್ದೀವಿ ಅಂತ. ಈ ಥರ ಡೌನ್ಲೋಡ್ ಆಗುತ್ತೆ. ಇಲ್ಲಿ ಓಪನ್ ಅಂತ ಕೊಟ್ಟರೆ ಮೊಬೈಲಲ್ಲಿ ಸಿಗಲ್ಲ. ಇದನ್ನು ಸಿಸ್ಟಮಲ್ಲೇ ನಾವು ಪ್ರಿಂಟ್ ತಗೋಬೇಕು. ಸದ್ಯಕ್ಕೆ ಇಷ್ಟು DC generate ಮಾಡೋದು ಅಂತ ಸ್ಕ್ರೀನ್ಶಾಟರ ಮಾಡಿ ಹಾಕ್ಬೋದು, ಅವರಿಗೆ ಮಾಹಿತಿ ಕೊಡಬಹುದು. ಅದು ಚಲನ್ ಜನರೇಟ್ ಮಾಡ್ಕೊಂಡು ಆಫೀಸ್ಗೆ ಕೊಡಬೇಕು. ಮುಂದಿನ ವಿಡಿಯೋದಲ್ಲಿ ಇದರ ಡಿಸ್ಟ್ರಿಬ್ಯೂಷನ್ ಹೇಗೆ ಮಾಡ್ತಕ್ಕಂಥದ್ದು ಮತ್ತು ಒಂದನೇ ಕ್ಲಾಸ್ ಎನ್ರೋಲ್ಮೆಂಟ್ ಬಿಟ್ಟಿದ್ದಾರೆ, ಆ ವಿಡಿಯೋನ ಮಾಡ್ತೀನಿ. ಈ ವಿಡಿಯೋ ಲೆಂತ್ ಆಗುತ್ತೆ. ಓಕೆ, ಈ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. Thank you.